ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷ 10 ವರ್ಷಗಳನ್ನು ಪೂರೈಸಿದೆ. ಈ ಸುಸಂದರ್ಭದಲ್ಲಿ 10 ವರ್ಷಗಳ ಸಾಧನೆಯನ್ನ ಮತದಾರ ಪ್ರಭುಗಳಿಗೆ ತಿಳಿಸಿಕೊಡುವ ಮಹತ್ತರವಾದ ಜವಾಬ್ದಾರಿ ಬಿಜೆಪಿ ಕಾರ್ಯಕರ್ತರ ಹೆಗಲ ಮೇಲಿದೆ ಎಂದು ವಿಧಾನ ಪರಿಷತ್ ಸದಸ್ಯ ವೈಎಂ ಸತೀಶ್ ತಿಳಿಸಿದರು. ಸಂಡೂರು ಪಟ್ಟಣದ ಕಾರ್ತಿಕೇಯ ಘೋರ್ಪಡೆ ನಿವಾಸದಲ್ಲಿ ನಡೆದ ಗ್ರಾಮ ಚಲೋ ಅಭಿಯಾನ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಬಿಜೆಪಿಯ ಹಿರಿಯ ನಾಯಕ, ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಭಿವೃದ್ಧಿ ಕೆಲಸ ಮಾಡಿಯೇ ನಿಮ್ಮ ಸರ್ಕಾರ ಚುನಾವಣೆಯಲ್ಲಿ ಸೋತಿದ್ದು ಏಕೆ ಎಂದು ಕೇಳಿದ ಸುದ್ದಿಗಾರರ ಪ್ರಶ್ನೆಗೆ, ನಾವು ಮಾಡಿದ ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ಕಾರ್ಯಕರ್ತರು ಮತದಾರರ ಬಳಿ ಕೊಂಡೊಯ್ಯುವಲ್ಲಿ ಸೋತಿದ್ದಾರೆ ಎಂದು ನುಡಿದಿದ್ದರು. ಅದು ನಿಜವೂ ಆಗಿತ್ತು. ಹಾಗಾಗಿ ಈ ಬಾರಿ ಬಿಜೆಪಿ ಪಕ್ಷ ತನ್ನ 10 ವರ್ಷಗಳ ಅವಧಿಯಲ್ಲಿ ಸರ್ಕಾರ ಮಾಡಿದ ಸಾಧನೆಯನ್ನು ಮತದಾರ ಪ್ರಭುಗಳ ಮನಮುಟ್ಟುವಂತೆ ಹೇಳುವ ಮೂಲಕ ಮೋದಿಜಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರುವಲ್ಲಿ ಕಾರ್ಯಕರ್ತರು ಶ್ರಮಿಸಬೇಕು. ಸಂಡೂರು ತಾಲೂಕಿನಾದ್ಯಂತ 17,000 ನಕಲಿ ಮತದಾರರಿದ್ದು, ನಕಲಿ ಮತದಾರರು ಪಕ್ಷಕ್ಕೆ ಮಾರಕವಾಗುತ್ತಾರೆ. ಆದ್ದರಿಂದ ಪಟ್ಟಿಯಿಂದ ಕೈಬಿಡುವಂತೆ ಕ್ರಮ ಕೈಗೊಳ್ಳುವಂತೆ ನೋಡಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಕ್ಷೇತ್ರದಲ್ಲಿ 17,000 ಫೇಕ್ ವೋಟ್ಸ್ ಇದಾವೆ. ನಮಗೆ ಬಂದಿರೋ ಮಾಹಿತಿ, ಪಕ್ಷಕ್ಕೆ ಬಂದಿರೋ ಮಾಹಿತಿ, ಇದೆಲ್ಲ ಫೇಕ್ ವೋಟ್ಸ್ನ ನೀವು ಗುರುತಿಸ್ಬೇಕು. ಇದು ನಾನು ನಿಮ್ಮ ಮಂಡಲ ಅಧ್ಯಕ್ಷರು ಕೂಡ ಹೇಳಿದ್ದೀನಿ. ಈ 17,000 ಫೇಕ್ ವೋಟ್ಸ್ ಏನಿದಾವೆ, ಆದಷ್ಟು ಇದನ್ನ ಕಂಪ್ಲೀಟಾಗಿ ತೆಗಿಬೇಕು ಇಲ್ಲಿಂದ. ಈ ಫೇಕ್ ವೋಟ್ಸೇ ನಮಗೆ ಆಮೇಲೆ ಮುಂದೆ ಮೈನಸ್ ಪಾಯಿಂಟ್ ಆಗ್ತವೆ. ಇದರಲ್ಲಿ ಮತ್ತೆ ಇನ್ನು ಏನೇನು ಯೋಜನೆ ಏನೇನು ಮಾಡ್ಬೇಕು ನಾವು, ನಾನು ಅದಕ್ಕೆ ಇಟ್ಕೊಂಡು ಬಂದಿದ್ದೀನಿ. ನಾನು ಇದರಲ್ಲಿ ಬೂತ್ ಕಮಿಟಿ ಸಭೆ ಮಾಡಬೇಕು. ಆಮೇಲೆ ಅಲ್ಲಿ ಇದ್ದವ್ರನ್ನ ಯಾರನ್ನ ಊರಲ್ಲಿ ಪ್ರಮುಖರನ್ನ ಭೇಟಿ ಆಗಬೇಕು. ದೇವಸ್ಥಾನಕ್ಕೆ, ಅಲ್ಲಿ ದೇವಸ್ಥಾನ ಇದ್ದರೆ ದೇವಸ್ಥಾನಕ್ಕೆ ಹೋಗ್ಬೇಕು. ಮಠಾಧೀಶರಿದ್ದರೆ ಮಠಾಧೀಶರನ್ನ ಮೀಟ್ ಆಗಬೇಕು. ಅದು 24 ತಾಸು ಇರ್ತದೆ ನಮಗೆ ಟೈಮ್, ಅಲ್ಲೇ ಉಳಿಬೇಕು. ಆಮೇಲೆ ಒಂದು ತಿಂಗಳಲ್ಲ, ಒನ್ ಮಂತ್, ಒಂದು ತಿಂಗಳ ಆದಮೇಲೆ ಮತ್ತೆ ಅದೇ ಗ್ರಾಮಕ್ಕೆ ಹೋಗ್ಬೇಕು ನಾವು. ಹಿಂಗೆ ನಾವು MP election ಆಗೋವರೆಗೆ ಆ ಗ್ರಾಮದಲ್ಲಿ ನಾವು ಆ ಗ್ರಾಮಕ್ಕೆ ನಾವು ಜೋಡಿಸ್ಕೊಳ್ಬೇಕು.
ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಮುರಾರಿಗೌಡ ಮಾತನಾಡಿ, ಇದೇ ತಿಂಗಳ 9ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೂ ಗ್ರಾಮ ಚಲೋ ಅಭಿಯಾನ ದೇಶಾದ್ಯಂತ ನರೇಂದ್ರ ಮೋದಿ ಅವರಿಂದ ಚಾಲನೆ ದೊರೆತ ನಂತರ ಚಾಲನೆಗೊಳ್ಳಲಿದೆ. ಕಾರ್ಯಕರ್ತರೆಲ್ಲರೂ ಗ್ರಾಮಗಳ ಬೂತ್ ಮಟ್ಟಗಳಲ್ಲಿ ಸಂಘ ಸಂಸ್ಥೆಗಳ ಮುಖಂಡರನ್ನು, ಹಿರಿಯ ನಾಗರಿಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ ಅಭ್ಯರ್ಥಿ ಯಾರೇ ಆಗಿರಲಿ ಬಿಜೆಪಿ ಮತ್ತು ನರೇಂದ್ರ ಮೋದಿಯವರ ಬಲ ತುಂಬುವ ಕೆಲಸ ಮಾಡುವುದರ ಮೂಲಕ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷವನ್ನು ಗೆಲ್ಲಿಸಿಕೊಳ್ಳೋಣ, ಆ ಮೂಲಕ ಸದೃಢ ಭಾರತ ನಿರ್ಮಾಣ ಮಾಡೋಣ ಎಂದರು. ವರದಿಗಾರರು ರಾಜು ಪಳೆಗರ್, A2Z News, Sandur taluk.
ನಾವು 24 ಗಂಟೆ ಕೆಲಸ ಮಾಡ್ಬೇಕಂದ್ರೆ ಎಲ್ಲರಿಗೂ ಸಹ ಒಂದು ಹೊಸ ಒಂದು ಯೋಜನೆ ಅಂತ ನಾವೆಲ್ಲ ಅನ್ಕೊಂಡಿರ್ಬೋದು. ಹಿಂದೆ ನಾವು ಈ ಮಂಡಲದಿಂದ ಬೇರೆ ಮಂಡಲಕ್ಕೆ ಹೋಗಿ ನಾವು ಕೆಲಸ ಮಾಡಿದ್ವಿ. ಅದು ಭೂ ಸಶಸ್ತೀಕರಣದಲ್ಲಿ ನೀವು ಬಳ್ಳಾರಿ ಬಂದಿದ್ರು, ಬಳ್ಳಾರಿ ನಗರಕ್ಕೆ ಬಂದು ನೀವು ಕೆಲಸ ಮಾಡಿದ್ರಿ. ಇವಾಗ ಪಕ್ಷ ಇದೇ ಮಂಡಲದಲ್ಲಿ ಒಂದು ಶಕ್ತಿ ಕೇಂದ್ರದಿಂದ ಇನ್ನೊಂದು ಶಕ್ತಿ ಕೇಂದ್ರಕ್ಕೆ ಹೋಗಿ ನಾವು 9ರಿಂದ 11ನೇ ತಾರೀಕುವರೆಗೆ ಈ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕಾಗಿದೆ. ಈ ಅಭಿಯಾನದಲ್ಲಿ ನಾವು ಏನೇನು ಮಾಡ್ಬೇಕಂದ್ರೆಗಿನ ಹೋದ ತಕ್ಷಣ ನಮ್ಮ ಬೂತ್ ಕಮಿಟಿಯ ಮೀಟಿಂಗ್ ಅನ್ನು ಮಾಡ್ಬೇಕು. ಆ ಬೂತಲ್ಲಿ ಬರುವಂಥ ಬೂತ್ ಕಮಿಟಿಯ ಮೀಟಿಂಗನ್ನು, ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡಬೇಕು. ಏನು ಹೊಸ ಏನು ಮತದಾರರ ಪಟ್ಟಿ ಇದೆ, ಅದರಲ್ಲಿ ಯಾರು ಸತ್ತೋಗಿದ್ದಾರೆ, ಯಾರು ಊರು ಬಿಟ್ಟೋಗಿದ್ದಾರೆ, ಯಾರು ಡಬಲ್ ಎಂಟ್ರಿ ಇದ್ದಾವೆ ಅದನ್ನ, ಮತ್ತೆ ಹೊಸ ಮತದಾರರ ಸೇರ್ಪಡೆಯನ್ನು ಸಹ ನಾವು ಓದುವಂಥ ಸಂದರ್ಭದಲ್ಲಿ ಅಲ್ಲಿನ ನಮ್ಮ BLA 2ಗಳೇನಿರ್ತಾರೆ, ಪ್ರತಿಯೊಂದು ಬೂತಲ್ಲಿ ನಮ್ಮ ಪಕ್ಷದಿಂದ ನೇಮಕಾತಿಯನ್ನು ಮಾಡಿದ್ವಿ BLA 2ಗಳನ್ನ. ಅವ್ರನ್ನ ಕರೆದು ಹೊಸದ ಮತದಾರರು ಯಾರ್ಯಾರು ಇದ್ದಾರೆ ಆ ಬೂತಲ್ಲಿ, ಆ ಗ್ರಾಮದಲ್ಲಿ ಸೇರ್ಪಡೆ ಮಾಡುವಂಥ ಕೆಲಸ ಮಾಡಬೇಕು.
ನಾನು ಏನೋ ಒಂದು ಸಂಘಟನೆ ಮಾಡ್ಬೇಕಂಬ ಉದ್ದೇಶದಿಂದ ಇಲ್ಲಿ ಅವ್ರಿಗೆ ಜವಾಬ್ದಾರಿ ಹೊತ್ತಿದ್ದೀನಿ. ಮುಂದೆ ಯಾರಿಗಾದ್ರೂ ಕೊಟ್ಟರೆ ಅವ್ರು ಎಗಲಾಗಿ ಮುಂದೆ ದುಡಿಯೋಕೆ ಸಹ ರೆಡಿ ಇದೀನಿ ಅಂತ ಹೇಳ್ತಾ, ಇವತ್ತು ನಮ್ಮದು ನಡೀತಕ್ಕಂಥ ಗ್ರಾಮ ಚಲೋ ಅಭಿಯಾನ 9 ಮತ್ತು 11ನೇ ತಾರೀಕು ಎಲ್ಲರ ಜವಾಬ್ದಾರಿಯಿಂದ ಪ್ರತಿ ಮನೆ ಮನೆಗೆ ಹೋಗಿ ಅದು ಮುಟ್ಟಿಸಿ ಒಂದು 5 ನಿಮಿಷ ಕೂತ್ಕೊಂಡು 2-3 ದಿವಸ ಎಲ್ಲರ ಜವಾಬ್ದಾರಿ ಹೋಗೋಣ. ಅದೇ ರೀತಿ ವೋಟರ್ ಲಿಸ್ಟ್ ಬಂದಿದೆ, ಅದೇ ರೀತಿ ಪಾಂಪ್ಲೆಟ್ಸ್ ಇದಾವೆ, ಎಲ್ಲರಿಗೂ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.